Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಮನೆಯಲ್ಲಿ ನನ್ನ ಮಕ್ಕಳು, ನನ್ನ ಹೆಂಡತಿ, ಆ, ಸಭೆಯಲ್ಲಿ ಒಂದು ಹಾಡು ಬಹಳ ಫೇಮಸ್ ಆಗಿ ಹೋಗ್ತಾ ಇರುವುದನ್ನ ನಾನು ಗಮನಿಸ್ತಾ ಇದ್ದೇನೆ. ನಾನು ಕೂಡ ಬಹಳ ಇಷ್ಟಪಟ್ಟು ಹಾಡುವಂತಹ ಹಾಡು. ಹೌದು ರೀ, ಕರ್ತನ ಪ್ರಸನ್ನತೆಯಲ್ಲಿ ನನ್ನ ಪರಿಚಯ ನಿನ್ನ ಮುಖವೇ ಅಲ್ಲವೋ, ನನ್ನ ಗುರುತು ನಿನ್ನ ಸಮ್ಮುಖ ಅಲ್ಲವೋ, ನನ್ನ ಪರಿಚಯ ನಿನ್ನ ಮುಖವೇ ಅಲ್ಲವೋ, ನನ್ನ ಗುರುತು ನಿನ್ನ ಸಮ್ಮುಖ ಅಲ್ಲವೋ, ಘನಪಡಿಸುವೆ ನಿನ್ನ ನಾಮವಾ, ಹಿಡಿದಿರುವೆ ನಿನ್ ಕರವಾ, ಘನಪಡಿಸುವೆ ನಿನ್ನ ನಾಮವಾ, ಹಿಡಿದಿರುವೆ ನಿನ್ ಕರವಾ, ನನ್ನ ಪರಿಚಯ ನಿನ್ನ ಮುಖವೇ ಅಲ್ಲವೋ, ನನ್ನ ಗುರುತು ನಿನ್ನ ಸಮ್ಮುಖ ಅಲ್ಲವೋ. ನೋಡಿ, ಎಷ್ಟು ಸುಂದರವಾಗಿ ಈ ಹಾಡನ್ನು ಹಾಡಿದ್ದಾರೆ. ನಿಜವಾಗ್ಲೂ ಪ್ರೀತಿಯ ಪಾಸ್ಟರ್ ಮಲೀನಾ ಪ್ರಶಾಂತ್ ಅವರಿಗಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಅವರ ಮಕ್ಕಳಿಗಾಗಿ, ಅವರ ಕುಟುಂಬಕ್ಕೋಸ್ಕರವಾಗಿ, ಕರ್ತನ ಸೇವೆಯಲ್ಲಿರುವಂತಹ ಮಕ್ಕಳಿಗಾಗಿ ನಾನು ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಅನೇಕ ತಮಿಳ್ ಗೀತೆಯನ್ನ ಭಾಷಾಂತರ ಮಾಡಿ ಉತ್ತಮವಾಗಿ ಹಾಡ್ತಾ ಇದ್ದಾರೆ, ಆಶೀರ್ವಾದಕರವಾಗಿ ಕಾಣಲ್ಪಡ್ತಾ ಇದೆ. ಇದನ್ನ ಬೆಳಿಗ್ಗೆನೆ ನನ್ನ ಮನೆಯಲ್ಲಿ ಹಾಕಿ ಕೇಳ್ತೇವೆ. ನಾನು ನಾನು ಕೂಡ ಮೊಬೈಲ್ನಲ್ಲಿ ಹಾಕೊಂಡು ಕೇಳ್ತೇನೆ. ಇವತ್ತು ಬೆಳಗ್ಗೆ ಕೂಡ ಇದನ್ನ ಧ್ಯಾನಿಸ್ದೆ, ಇದನ್ನ ಹಾಡದೆ, ದೇವ ಪ್ರಸನ್ನತೆಯಲ್ಲಿ ನಾನು ಕೇಳಿದೆ. ಹೌದು ಜನಗಳೇ, ಇವತ್ತು ನಮ್ಮ ಪರಿಚಯ ದೇವರ ಮುಖವೇ, ನಮ್ಮ ಗುರುತು ಆತನ ಸಮ್ಮುಖವೇ. ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ನಾವು ಇಷ್ಟು ಧೈರ್ಯವಾಗಿ ಹೇಳಲಿಕ್ಕೆ ಕಾರಣ ಆತನ ಸನ್ನಿಧಾನದಲ್ಲಿ ನಿಲ್ಲುವಂತವರು. ಎಲಿಯ ಒಂದು ಸಾರಿ ಹೇಳ್ದ, ಯೆಹೋವನ ಸನ್ನಿಧಿಯಲ್ಲಿ ನಿಲ್ಲುವ ನಾನು ಹೇಳಿದ ಹೊರತು ಮಳೆಯಾಗಲಿ ಮಂಜಾಗಲಿ ಬೀಳುವುದೇ ಇಲ್ಲ. ನೋಡಿ, ಯೆಹೋವನ ಸನ್ನಿಧಿಯಲ್ಲಿ ನಿಲ್ಲುವವರು. ಇವತ್ತು ನೀವು ದೇವರ ಸನ್ನಿಧಾನದಲ್ಲಿ ನಿಲ್ಲುವವರ, ದೇವರ ಪ್ರಸನ್ನತೆಯಲ್ಲಿ ಕಾಣಲ್ಪಡುವವರ? ಯೋಚನೆ ಮಾಡಿ ನೋಡ್ರಿ. ಇವತ್ತು ನಿಮ್ಮನ್ನು ಗುರುತಿಸುವವರು ಇವರು ದೇವರ ಸಮ್ಮುಖದಲ್ಲಿ ನಿಲ್ಲುವಂತವರಪ್ಪ, ಇವರ ಗುರುತು ಕ್ರೈಸ್ತರಯ್ಯ, ಯೇಸು ಸ್ವಾಮಿಯ ಮಕ್ಕಳು ಎಂಬುದಾಗಿ ನಮ್ಮನ್ನು ನೋಡಿ ಮಾತನಾಡ್ತಾ ಇದ್ದಾರೆ. ನಮ್ಮ ಪರಿಚಯ ಏನೆಂಬುದಾಗಿ ಯೋಚನೆ ಮಾಡಿ ನೋಡ್ರಿ. ಕೋಪಿಷ್ಟ, ಬೈಯುವವನು, ಜಗಳಗಂಟ, ಜಗಳಗಂಟಿ, ಯಾವುದಕ್ಕೂ ಎಲ್ಲೂ ಕೂಡ ಯಾರನ್ನು ಬಿಟ್ಕೊಡಲ್ಲ, ಎಲ್ಲದರಲ್ಲಿ ಮುಂದೆ ಇರ್ತಾರೆ. ಏ ಇಂಥ ಮನುಷ್ಯನನ್ನ ನೋಡ್ಲೇ ಇಲ್ಲ, ಈ ರೀತಿ ಮಾತಾಡ್ತಾರ? ಇಲ್ಲ, ಇವರು ದೇವ ಜನರು, ಇವರು ಕ್ರಿಸ್ತನ ಮಕ್ಕಳು, ಇವರ ಪರಿಚಯ ಕ್ರಿಸ್ತರು ಎಂಬುದಾಗಿ, ಕ್ರೈಸ್ತರು ಎಂಬುದಾಗಿ ಹೇಳಿಕೊಳ್ಳುವ ಮಟ್ಟಿಗೆ ನಾವು ನಡ್ಕೊಳ್ತಾ ಇದ್ದೀವ. ಅಕ್ಕಪಕ್ಕದಲ್ಲಿ ಯಾವ ರೀತಿಯಾಗಿದೆ ಯೋಚನೆ ಮಾಡಿ ನೋಡ್ರಿ. ಇವತ್ತು ಅಬ್ರಹಾಮನ ಕುರಿತಾಗಿ ನಾನು ನಿಮಗೆ ಒಂದು ಇನ್ನೊಂದು ನೆನಪಿಗೆ ತರಲಿಕ್ಕೆ ಬಯಸ್ತೇನೆ. ಅವನ ಹೆಸರು ಪ್ರಖ್ಯಾತಿಗೆ ಬರಲಿಕ್ಕೆ ಕಾರಣ ಏನು ಗೊತ್ತಾ? ದೇವರ ವಾಕ್ಯ ಹೇಳ್ತದೆ, ಆದಿಕಾಂಡ ಪುಸ್ತಕ ಈ ರೀತಿಯಾಗಿ ಬರೆಯಲ್ಪಡುತ್ತದೆ. ಆದಿಕಾಂಡ ಪುಸ್ತಕಕ್ಕೆ ನಿಮ್ಮ ಸತ್ಯವೇದವನ್ನು ತಿರುಗಿಸಿಕೊಂಡು ನೋಡ್ರಿ. ಹದಿನೆಂಟನೇ ಅಧ್ಯಾಯ ಅದರ ಇಪ್ಪತ್ತ ಎರಡನೇ ವಾಕ್ಯ ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ಹದಿನೆಂಟನೇ ಅಧ್ಯಾಯ ಇಪ್ಪತ್ತ ಎರಡನೇ ವಾಕ್ಯ. ಆ ಮನುಷ್ಯರು ಅಲ್ಲಿಂದ ಸೊದೋಮಿನ ಕಡೆಗೆ ಹೋದರು, ಆದರೆ ಅಬ್ರಹಾಮನು ಯೆಹೋವನ ಎದುರಾಗಿ ಇನ್ನೂ ನಿಂತನು. ನೋಡ್ರಿ, ಅಬ್ರಹಾಮನು ದೇವರ ಎದುರಾಗಿ ನಿಲ್ಲುವವನು. ನೀವು ಯಾರ ಎದುರು ನಿಂತಿದ್ದೀರಿ? ಯಾರಿಗೋಸ್ಕರವಾಗಿ ವಿಜ್ಞಾಪಿಸ್ತಾ ಇದ್ದೀರಿ? ಐದು ಜನ, ಹತ್ತು ಜನ, ದೇವರೇ ಇಪ್ಪತ್ತು ಜನ, ದೇವರೇ ನಲವತ್ತು ಮಂದಿ, ದೇವರೇ ಐವತ್ತು ಮಂದಿ. ಸೊದೋಮ್ ಗೊಮೋರ ಅಳಿಸ್ಬಿಡ್ತೀಯಾ? ಇಲ್ಲ. ಒಬ್ಬನಾದ್ರೂ ನೀತಿವಂತರು ಸಿಗ್ಲಿಲ್ವಾ? ಸಿಗ್ಲೇ ಇಲ್ಲ. ದೇವರ ಪ್ರಸನ್ನತೆ ನಾನು ಹೇಳ್ತೇನೆ, ಇವತ್ತು ನಿಮ್ಮ ರಾಜ್ಯಕ್ಕೋಸ್ಕರ, ನಿಮ್ಮ ಪಟ್ಟಣಕ್ಕೋಸ್ಕರ, ನಿಮ್ಮ ದೇಶಕ್ಕೋಸ್ಕರ ಆತನ ಎದುರಾಗಿ ನಿಂತು ನೋಡ್ರಿ. ಇವರು ದೇವ ಜನಗಳೆಂಬುದಾಗಿ ನಮ್ಮನ್ನು ಗುರುತಿಸ್ತಾರೆ, ಇವರು ದೇವರ ಮಕ್ಕಳೆಂಬುದಾಗಿ ಗುರುತಿಸ್ತಾರೆ, ಇವರ ಗುರುತು ಕರ್ತನ ಸನ್ನಿಧಾನ ಎಂಬುದಾಗಿ ಹೇಳ್ತಾರೆ. ಆ ರೀತಿಯಾಗಿ ನಮ್ಮ ಕುರಿತಾಗಿ ಕರ್ತನ ಹೇಳಬೇಕು. ಆ ರೀತಿಯಾಗಿ ನಡೆದುಕೊಳ್ಳೋಣ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you.